ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣ, ಕುಂಭಕರ್ಣ, ವಿಭೀಷಣ ಮತ್ತು ಶೂರ್ಪಣಖೆಯರ ವಿವಾಹ, ಮೇಘನಾದನ ಜನ್ಮ ಎಂಬ 12ನೆಯ ಸರ್ಗಕ್ಕೆ ಸ್ವಾಗತ. ಅಗಸ್ತ್ಯರು ಶ್ರೀರಾಮನಿಗೆ ಹೇಳುತ್ತಾರೆ, ರಾಕ್ಷಸೇಂದ್ರೋಭಿಷಿಕ್ತಸ್ತು ಭ್ರಾತೃಭಿಃ ಸಹಿತಸ್ತದ ತತಃ ಪ್ರಧಾನಂ ರಾಕ್ಷಸ್ಯ ಭಗಿನ್ಯಾ ಸಮಚಿಂತಯತ್. ರಾಘವ, ಪಟ್ಟಾಭಿಷಿಕ್ತನಾದ ನಂತರ ರಾವಣನು ಅನುಜರೊಡನೆ ಲಂಕೆಯಲ್ಲಿ ಸುಖವಾಗಿ ವಾಸ ಮಾಡಿಕೊಂಡಿದ್ದನು. ಹೀಗೆಯೇ ಇರುತ್ತಿರಲಾಗಿ ರಾವಣನಿಗೆ ತಂಗಿಯಾದ ಶೂರ್ಪಣಖೆಗೆ ವಿವಾಹ ಮಾಡಬೇಕೆಂಬ ಚಿಂತೆಯುಂಟಾಯಿತು. ಸ್ವಲ್ಪ ದಿವಸಗಳಲ್ಲಿಯೇ ರಾವಣನು ಶೂರ್ಪಣಖೆಯನ್ನು ಕಾಲಕೇಯನೆಂಬ ದಾನವನ ಮಗನಾದ ವಿದ್ಯುಜ್ಜಿಹ್ವನೆಂಬ ರಾಕ್ಷಸನಿಗೆ ವಿಧಿಪೂರ್ವಕವಾಗಿ ಮದುವೆ ಮಾಡಿಕೊಟ್ಟನು. ತಂಗಿಯ ವಿವಾಹವಾದ ನಂತರ ರಾವಣನೊಮ್ಮೆ ಪ್ರಾಣಿಗಳನ್ನು ಬೇಟೆಯಾಡಲು ಅರಣ್ಯದಲ್ಲಿ ಅಲೆದಾಡುತ್ತಿದ್ದನು. ಅಲ್ಲಿಯೇ ಅವನು ಅನಿರೀಕ್ಷಿತವಾಗಿ ದಿತಿಯ ಮಗನಾದ ಮಯನನ್ನು ನೋಡಿದನು. ಅವನ ಸಂಗಡ ಕನ್ಯೆಯೊಬ್ಬಳಿದ್ದುದನ್ನು ಕಂಡು ರಾವಣನು ಮಯಾಸುರನನ್ನು ಪ್ರಶ್ನಿಸಿದನು. ನೀನೊಬ್ಬನೇ ಏಕಾಕಿಯಾಗಿ ಮರಿ ಜಿಂಕೆಯ ಕಣ್ಣುಗಳಂತೆ ಚಂಚಲವಾದ ಕಣ್ಣುಗಳಿಂದ ಕಂಗೊಳಿಸುತ್ತಿರುವ ಈ ಕನ್ಯೆಯೊಡನೆ ಮನುಷ್ಯರಾಗಲಿ ಪ್ರಾಣಿಗಳಾಗಲಿ ಇಲ್ಲದಿರುವ ಈ ಕಾಡಿನಲ್ಲೇಕಿರುವೆ? ಹಾಗೆ ಪ್ರಶ್ನಿಸಿದ ರಾವಣನಿಗೆ ಮಯನು ಯಥೋಚಿತವಾಗಿ ಉತ್ತರಿಸಿದನು. ನಿಶಾಚರಣೆ, ಎಲ್ಲ ವೃತ್ತಾಂತಗಳನ್ನು ನಿನಗೆ ಯಥಾವತ್ತಾಗಿ ಹೇಳುವೆನು ಕೇಳು. ಹೇಮ ಎಂಬ ಅಪ್ಸರೆಯೊಬ್ಬಳಿದ್ದಳು. ಅವಳ ಹೆಸರನ್ನು ನೀನು ಕೇಳಿರಬಹುದು. ಪುಲೋಮನೆಂಬ ದಾನವನ ಕನ್ಯೆಯಾದ ಶಚೀದೇವಿಯನ್ನು ಇಂದ್ರನಿಗೆ ಮದುವೆ ಮಾಡಿಕೊಟ್ಟಂತೆ ದೇವತೆಗಳು ಆ ಗಂಧರ್ವಿಯನ್ನು ನನಗೆ ಮದುವೆ ಮಾಡಿಕೊಟ್ಟರು. ನಾನು ಅವಳಲ್ಲಿಯೇ ಆಸಕ್ತನಾಗಿರುತ್ತಾ 1000 ವರ್ಷಗಳವರೆಗೆ ಅವಳೊಡನೆಯೇ ಇದ್ದು ಬಿಟ್ಟನು. ಹೇಮೆಯು ದೇವಕಾರ್ಯದ ಸಲುವಾಗಿ 14 ವರ್ಷಗಳ ಕಾಲ ನನ್ನನ್ನು ಅಗಲಿ ಹೊರಟು ಹೋದಳು. ಅವಳಲ್ಲಿಯೇ ಅನುರಕ್ತನಾಗಿದ್ದ ನಾನು ಆ ಸಮಯದಲ್ಲಿ ಅವಳ ನೆನಪಿಗಾಗಿ ಹೇಮಮಯವಾದ ಒಂದು ಪಟ್ಟಣವನ್ನೇ ನಿರ್ಮಿಸಿದನು. ವಜ್ರ ವೈಢೂರ್ಯಗಳಿಂದಲೂ ಚಿತ್ರಿತವಾಗಿದ್ದ ಆ ಪುರವನ್ನು ನಾನು ಮಾಯೆಯಿಂದ ನಿರ್ಮಿಸಿದನು. ಅವಳಿಂದ ವಿಹೀನನಾಗಿದ್ದ ನಾನು ವಿರಹ ವೇದನೆಯನ್ನು ತಾಳಲಾರದೆ ಅತ್ಯಂತ ದುಃಖಿತನಾಗಿ ಆ ಪಟ್ಟಣದಲ್ಲಿಯೇ ವಾಸವಾಗಿದ್ದನು. ಅವಳಲ್ಲಿ ನನಗೆ ಹುಟ್ಟಿರುವ ಈ ಕನ್ಯೆಯನ್ನು ಅವಳು ಇಲ್ಲಿಯೇ ಬಿಟ್ಟು ಹೋಗಿದ್ದಳು. ಇವಳನ್ನು ಇದುವರೆಗೂ ನಾನೇ ಸಾಕಿ ಸಲಹಿದ್ದೇನೆ. ಹೇಮಪುರದಿಂದ ಇವಳನ್ನು ಕರೆದುಕೊಂಡು ಈ ಅರಣ್ಯಕ್ಕೆ ಬಂದಿರುವೆನು. ಇವಳಿಗೆ ಅನುರೂಪನಾದ ಪತಿಯನ್ನು ಅರಸುತ್ತಾ ಇವಳೊಡನೆ ನಾನು ಹೊರಟು ಬಂದಿದ್ದೇನೆ. ಕನ್ಯಾ ಪಿತೃತ್ವಂ ದುಃಖಂ ಹಿ ಸರ್ವೇಷಾಂ ಮಾನಕಾಂಕ್ಷಿಣಾಂ ಕನ್ಯಾ ಹಿ ದ್ವೇ ಕುಲೇ ನಿತ್ಯಂ ಸಂಶಯೇ ಸ್ಥಾಪ್ಯ ತಿಷ್ಠತಿ.
ಮಾನ ಮರ್ಯಾದೆಗಳಿಂದ ಬದುಕಿ ಬಾಳಬೇಕೆಂಬ ಅಭಿಲಾಷೆ ಇರುವವರಿಗೆ ಕನ್ಯಾ ಪಿತೃತ್ವವು ಅತ್ಯಂತ ದುಃಖದಾಯಕವಾದುದು. ಏಕೆಂದರೆ ಕನ್ಯೆಯಾದವಳು ಹುಟ್ಟಿದ ಸೇರಿದ ಎರಡು ಕುಲದವರನ್ನು ಸಂಶಯಗ್ರಸ್ತರನ್ನಾಗಿ ಮಾಡುತ್ತಾಳೆ. ವರನು ತನ್ನ ಮಗಳಿಗೆ ಅನುರೂಪನಾಗಿರುವನೇ ಎಂದು ಹೆಣ್ಣಿನ ತಾಯಿ ತಂದೆಗಳಿಗೆ ಸಂಶಯ. ಕನ್ಯೆಯು ತನ್ನ ಮಗನಿಗೆ ಅನುರೂಪಳಾಗಿದ್ದು ನಮ್ಮ ವಂಶದ ಮರ್ಯಾದೆಯನ್ನು ಕಾಪಾಡುವಳೆ ಎಂಬ ಸಂಶಯ ವರನ ಕಡೆಯವರಿಗೆ. ಇವಳಲ್ಲದೆ ಇನ್ನೂ ಇಬ್ಬರು ಪುತ್ರರು ಹೇಮೆಯಲ್ಲಿ ನನಗೆ ಹುಟ್ಟಿದ್ದಾರೆ. ಅವರಲ್ಲಿ ಮಾಯಾವಿಯು ಜ್ಯೇಷ್ಠನು, ದುಂದುಭಿಯು ಎರಡನೆಯವನು. ಮಹಾನುಭಾವನೆ, ಹೀಗೆ ನಾನು ಎಲ್ಲ ವಿಷಯಗಳನ್ನು ನಿನಗೆ ಯಥಾವತ್ತಾಗಿ ಹೇಳಿದ್ದೇನೆ. ಈಗ ನನಗೆ ನೀನಾರು ಎಂಬುದನ್ನು ತಿಳಿಯುವ ಅಭಿಲಾಷೆಯುಂಟಾಗಿದೆ. ಅದನ್ನು ನಾನು ಹೇಗೆ ತಿಳಿಯಲಿ? ಮಯನು ಹೀಗೆ ಪ್ರಶ್ನಿಸಲಾಗಿ ರಾವಣನು ವಿನೀತನಾಗಿ ಹೇಳಿದನು, ನಾನು ಪುಲಸ್ತ್ಯನ ಮಗನಾದ ವಿಶ್ರವಸನ ಮಗನಾಗಿದ್ದೇನೆ. ನನ್ನ ಹೆಸರು ದಶಗ್ರೀವನೆಂದು. ನನ್ನ ತಂದೆಯಾದ ವಿಶ್ರವಸನು ಬ್ರಹ್ಮನಿಂದ ಮೂರನೆಯ ತಲೆಮಾರಿನವನು. ರಾವಣನು ತನ್ನ ಪರಿಚಯವನ್ನು ಹೀಗೆ ಮಾಡಿಕೊಡಲು ಅವನು ಮಹರ್ಷಿಯಾದ ವಿಶ್ರವಸನ ಮಗನೆಂದು ತಿಳಿದು ಮಯನಿಗೆ ಸಂತೋಷವಾಯಿತು. ತನ್ನ ಮಗಳನ್ನು ದಶಗ್ರೀವನಿಗೆ ಕೊಟ್ಟು ಮದುವೆ ಮಾಡಬೇಕೆಂಬ ಅಭಿಲಾಷೆಯು ಮಯನ ಮನಸ್ಸಿನಲ್ಲಿ ಮೂಡಿತು. ಅನಂತರ ಮಯನು ಮಗಳ ಬಲಗೈಯನ್ನು ರಾವಣನ ಬಲಗೈಯಲ್ಲಿಡುತ್ತಾ ಹೇಳಿದನು, ಇಯಂ ಮಮಾತ್ಮಜ ರಾಜನ್ ಹೇಮಯ ಅಪ್ಸರಸಾಧೃತ ಕನ್ಯಾ ಮಂದೋದರಿ ನಾಮ ಪತ್ನ್ಯರ್ಥಂ ಪ್ರತಿಗೃಹ್ಯತಾಂ. ಮಹಾರಾಜ, ಹೇಮೆ ಎಂಬ ಅಪ್ಸರೆಯು ಗರ್ಭದಲ್ಲಿ ಧರಿಸಿದ್ದ ಇವಳು ನನ್ನ ಮಗಳು. ಈ ಕನ್ಯೆಯು ಮಂದೋದರಿ ಎಂಬ ಹೆಸರಿನಿಂದ ವಿಖ್ಯಾತಳಾಗಿದ್ದಾಳೆ. ಇವಳನ್ನು ನೀನು ಭಾರ್ಯೆಯನ್ನಾಗಿ ಪ್ರತಿಗ್ರಹಿಸು. ರಾಘವ, ಮಯನ ಮಾತನ್ನು ಕೇಳಿ ರಾವಣನು ಬಾಢಂ ಹಾಗೆಯೇ ಆಗಲಿ ಎಂದೆನ್ನುತ್ತಾ ತನ್ನ ಒಪ್ಪಿಗೆಯನ್ನಿತ್ತನು. ಬಳಿಕ ದಶಗ್ರೀವನು ಅಲ್ಲಿಯೇ ಅಗ್ನಿಯನ್ನು ಪ್ರತಿಷ್ಠಾಪಿಸಿ ಯಜ್ಞೇಶ್ವರನ ಸಮ್ಮುಖದಲ್ಲಿ ಮಂದೋದರಿಯ ಪಾಣಿಗ್ರಹಣ ಮಾಡಿದನು. ಮಯನಿಗೆ ರಾವಣನು ಶಾಪಗ್ರಸ್ತನಾಗಿರುವನೆಂಬುದು, ವಿಶ್ರವಸನ ಶಾಪದಿಂದಾಗಿ ಕ್ರೂರ ಸ್ವಭಾವದವನಾಗಿರುವನೆಂಬುದು ತಿಳಿದಿದ್ದಿತು. ಆದರೂ ರಾವಣನು ಪಿತಾಮಹನಿಗೆ ಸಂಬಂಧಿಸಿದ ಪವಿತ್ರ ಕುಲದವನೆಂದು ಭಾವಿಸಿ ತನ್ನ ಮಗಳನ್ನು ದಶಗ್ರೀವನಿಗೆ ಮದುವೆ ಮಾಡಿಕೊಟ್ಟನು. ಮಯನು ರಾವಣನಿಗೆ ಕನ್ಯೆಯೊಡನೆ ಉತ್ಕೃಷ್ಟವಾದ ತಪಸ್ಸಿನಿಂದ ಲಭಿಸಿದ್ದ ಪರಮಾದ್ಭುತವಾದ ಶಕ್ತ್ಯಾಯುಧವನ್ನು ಬಳುವಳಿಯಾಗಿ ಕೊಟ್ಟನು. ರಾಮಚಂದ್ರ, ರಾವಣನು ಲಕ್ಷ್ಮಣನನ್ನು ಪ್ರಹರಿಸಿದ್ದು ಆ ಶಕ್ತ್ಯಾಯುಧದಿಂದಲೇ. ಹೀಗೆ ಪ್ರಭಾವಶಾಲಿಯಾದ ರಾವಣನು ಮಂದೋದರಿಯನ್ನು ವಿವಾಹ ಮಾಡಿಕೊಂಡು ಲಂಕಾ ಪಟ್ಟಣಕ್ಕೆ ಹಿಂದಿರುಗಿ ತನ್ನ ಇಬ್ಬರು ತಮ್ಮಂದಿರಿಗೂ ಅನುರೂಪರಾದ ಕನ್ಯೆಯರನ್ನು ತಂದು ವಿವಾಹ ಮಾಡಿದನು. ವಿರೋಚನ ಪುತ್ರನಾದ ಬಲಿಯ ಮಗಳಾದ ವಜ್ರಜ್ವಾಲೆ ಎಂಬ ಹೆಸರಿನ ಕನ್ಯೆಯನ್ನು ತಂದು ಕುಂಭಕರ್ಣನಿಗೂ, ಗಂಧರ್ವರಾಜನಾದ ಮಹಾತ್ಮನಾದ ಶೈಲೂಷನ ಮಗಳಾದ ಧರ್ಮಜ್ಞೆಯಾದ ಸರಮ ಎಂಬ ಹೆಸರಿನ ಕನ್ಯೆಯನ್ನು ತಂದು ವಿಭೀಷಣನಿಗೂ ಮದುವೆ ಮಾಡಿಸಿದನು.
ವಿಭೀಷಣನ ಪತ್ನಿಗೆ ಸರಮಾ ಎಂಬ ಹೆಸರು ಬರಲು ಒಂದು ಐತಿಹ್ಯವಿದೆ. ತೀರೇತು ಸರಸೋ ವೈತು ಸಂಜಗ್ನೆ ಮಾನಸಸ್ಯ ಹಿ ಸರಸ್ತದಾ ಮಾನಸಂತು ವವೃಧೆ ಜಲದಾಗಮೆ ಮಾತ್ರಾಸು ತಸ್ಯಾಃ ಕನ್ಯಾಯ ಸ್ನೇಹೇನ ಕ್ರಂಧಿತಂ ವಚಃ ಸರೋಮಾ ವರ್ಧಯಸ್ವೇತಿ ತತಸ್ಸಾ ಸರಮಾ ಭವತ್. ಸರಮೆಯು ಹುಟ್ಟಿದ್ದು ಮಾನಸ ಸರೋವರದ ತೀರದಲ್ಲಿ. ಆ ಸಮಯವು ಮಳೆಗಾಲವಾದ್ದರಿಂದ ಸರೋವರವು ತುಂಬಿ ತುಳುಕತೊಡಗಿತು. ಅದನ್ನು ಕಂಡು ಅವಳ ತಾಯಿಯು ಸರೋಮಾ ವರ್ಧಸ್ವ, ಸರೋವರವೇ ಮುಂದೆ ವೃದ್ಧಿ ಹೊಂದಬೇಡ ಎಂದು ಮಗುವಿನ ಮೇಲಿನ ಪ್ರೀತಿಯಿಂದ ಕೂಗಿಕೊಂಡಳು. ಅವಳ ಮಾತಿನಂತೆಯೇ ಸರೋವರವು ತುಂಬಿ ಹರಿಯಲಿಲ್ಲ. ಈ ಕಾರಣದಿಂದಾಗಿ ಆ ಕನ್ಯೆಗೆ ಸರಮಾ ಎಂದೇ ಹೆಸರಾಯಿತು. ಹೀಗೆ ಮೂವರು ರಾಕ್ಷಸರು ಮದುವೆ ಮಾಡಿಕೊಂಡು ತಮ್ಮ ತಮ್ಮ ಪತ್ನಿಯರೊಡನೆ ಗಂಧರ್ವರು ನಂದನವನದಲ್ಲಿ ವಿಹರಿಸುವಂತೆ ಲಂಕಾ ಪಟ್ಟಣದ ವನಪ್ರದೇಶಗಳಲ್ಲಿ ವಿಹರಿಸುತ್ತಿದ್ದರು. ಸ್ವಲ್ಪ ಕಾಲವು ಕಳೆದ ನಂತರ ಮಂದೋದರಿಯು ಗಂಡು ಶಿಶುವಿಗೆ ಜನ್ಮವನ್ನಿತ್ತಳು. ಅವನಿಗೆ ಮೇಘನಾದನೆಂದು ಅನ್ವರ್ಥನಾಮವನ್ನಿಟ್ಟರು. ಅವನನ್ನೇ ನೀವು ಇಂದ್ರಜಿತು ಎಂಬ ಹೆಸರಿನಿಂದ ತಿಳಿದಿರುವಿರಿ. ಜಾತ ಮಾತ್ರೇಣ ಹಿ ಪುರ ತೇನ ರಾವಣ ಸೂನುನ ರುದತ ಸುಮಹಾನ್ ಮುಕ್ತೋ ನಾದೋ ಜಲಧರೋಪಮಃ. ರಾವಣನ ಆ ಮಗನು ಹುಟ್ಟಿದೊಡನೆಯೇ ಮೇಘವು ಗುಡುಗುವಂತೆ ಗಂಭೀರ ಧ್ವನಿಯಿಂದ ಅಳುತ್ತಿದ್ದನು. ಜಡೀಕೃತಾಚ ಸಾಲಂಕ ತಸ್ಯ ನಾದೇನ ರಾಘವ ಪಿತಾ ತಸ್ಯ ಕರೋನ್ನಾಮ ಮೇಘನಾದ ಯತಿ ಸ್ವಯಂ. ಮೇಘದ ಗರ್ಜನೆಗೆ ಅನುರೂಪವಾದ ಆ ಅಳುವನ್ನು ಕೇಳಿ ಲಂಕಾ ಪಟ್ಟಣವೇ ಸ್ತಬ್ಧವಾಗಿ ಹೋಯಿತು. ಅದನ್ನು ನೋಡಿದ ರಾವಣನೇ ತನ್ನ ಮಗನಿಗೆ ಮೇಘನಾದನೆಂದು ನಾಮಕರಣ ಮಾಡಿದನು. ಮೇಘನಾದನು ರಾವಣನ ಮಂಗಳಮಯವಾದ ಅಂತಃಪುರದಲ್ಲಿ ತಂದೆ ತಾಯಿಗಳಿಗೆ ಆನಂದವನ್ನುಂಟು ಮಾಡುತ್ತಾ ದಿನ ದಿನಕ್ಕೂ ವೃದ್ಧಿ ಹೊಂದುತ್ತಿದ್ದನು. ಯಜ್ಞೇಶ್ವರನು ಕಟ್ಟಿಗೆಗಳಿಂದ ರಕ್ಷಿಸಲ್ಪಡುವಂತೆ ಶ್ರೇಷ್ಠರಾದ ನಾರಿಯರು ರಾವಣ ಕುಮಾರನನ್ನು ಸಂರಕ್ಷಿಸುತ್ತಿದ್ದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ 12ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.